ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಖುಷಿಯಲ್ಲಿ ಕುಣಿದು ಕುಪ್ಪಳಿಸ್ತಿರೋ Shreshta ತಾಂಡವ ಆ ಕಡೆ ಭಾಗ್ಯ ಸುಮ್ಮನೆ ಇರ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ತಾಂಡವ್ ಸಂಭ್ರಮಾಚರಣೆಗೆ ಬ್ರೇಕ್ ಹಾಕೋಕೆ ಭಾಗ್ಯ ಸಿದ್ಧವಾಗ್ತಾರೆ. ಏನಾಯಿತು, ಕೆಲಸಕ್ಕೆ ರಿಸೈನ್ ಮಾಡಿ ಮನೆಗೆ ಹೋಗೇ ಬಿಟ್ರೆ ಭಾಗ್ಯ ಮುಂದೆ ಸಾವಿರ ಸವಾಲುಗಳು. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವನ್ನ ಕೂಡ ಬೇಕು ಅಂತಾನೆ ಮಾಡ್ತಿರೋ ಕನಿಕಾ ಇದೆಲ್ಲವೂ ಕೂಡ ಬೇಕು ಅಂತಾನೆ ಮಾಡ್ತಿದ್ದಾಳೆ ಅನ್ನೋ ಸತ್ಯ ಅರ್ಥ ಆಗಿರೋ ಭಾಗ್ಯ. ಇಬ್ಬರ ನಡುವಿನ ಈ ಒಂದು ಯುದ್ಧದಲ್ಲಿ ನಿಜವಾಗ್ಲೂ ಕೂಡ ಬಸವಳಿತಿರೋದು ಆ ಅಸಿಸ್ಟೆನ್ಸ್ ಅಂತಾನೆ ಹೇಳ್ಬೋದು. ಇದು ತುಂಬ ಚೆನ್ನಾಗಿ ಅರ್ಥ ಆಗಿದೆ ಭಾಗ್ಯಗೆ. ನನ್ನ ಮೇಲಿರೋ ಸಿಟ್ಟು ಸೇಡಿಗೆ ಇವತ್ತು ಬೇರೆ ಯಾರು ಬಲಿಪಶು ಆಗಬಾರ್ದು ಅಂತ ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ಒಬ್ಬರ ಕೆಲಸ ಹೋಗೋದ್ರಿಂದ ಉಳಿದವರ ಕೆಲಸ ಉಳಿಯುತ್ತೆ ಅನ್ನೋದಾದರೆ ಖಂಡಿತ ನಾನೇ ನನ್ನ ಕೆಲಸನ ಬಿಡ್ತೀನಿ ಅಂತ ಹೇಳಿದ್ದಾರೆ. ಮೊದಲಲ್ಲಿ ಇನ್ವೆ ಇನ್ವೆಸ್ಟಿಗೇಷನ್ ಆಗಲಿ, ನಾನು ನನ್ನ ಟೀಮ್ ಇನ್ವೆಸ್ಟಿಗೇಷನ್ನ ಎದುರಿಸ್ತೀವಿ. ತಪ್ಪು ಮಾಡದೆ ತಪ್ಪನ್ನು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾನು ತಪ್ಪು ಮಾಡಿದ್ದೀನಿ ಅಂದಾಗ ತಾನೇ ನೀವು ಕೆಲಸದಿಂದ ತೆಗೆಯೋಕ್ಕಾಗತ್ತೆ. ಅದರ್ವೈಸ್ ಯಾವುದೇ ಕಾರಣಕ್ಕೂ ಕೂಡ ನೀವು ಕೆಲಸದಿಂದ ತೆಗೆಯೋಕ್ಕಾಗೋದಿಲ್ಲ ಅನ್ನೋದು ನಿಮ್ಮ ಮಾತಿಂದನೇ ಗೊತ್ತಾಗ್ತದೆ. ಇದೆಲ್ಲವನ್ನ ಕೂಡ ಬೇಕು ಅಂತಾನೆ ಮಾಡ್ತಿರೋದು ನನ್ನ ಕೆಲಸದಿಂದ ತೆಗೆಯೋಕೆ ಅಂತಲೂ ಕೂಡ ಗೊತ್ತಾಗ್ತದೆ ಅಂತ ಭಾಗ್ಯ ಹೇಳ್ತಾರೆ. ಯಾವಾಗೆ ಭಾಗ್ಯ ಪಟ್ಟಿಡ್ಕೊಂಡು ಯಾವುದೇ ಕಾರಣಕ್ಕೂ ಕೆಲಸನ ಬಿಡುವುದಿಲ್ಲ, ತಪ್ಪನ್ನು ಒಪ್ಕೊಳ್ಳೋದಿಲ್ಲ, ಇನ್ವೆಸ್ಟಿಗೇಷನ್ಗೆ ರೆಡಿ ಅಂತ ಹೇಳಿದ್ರು. ಆ ಕ್ಷಣನೇ ಕನ್ನಿಕಾ ತನ್ನ ಪ್ಲಾನನ್ನು ಉಲ್ಟಾ ಮಾಡ್ತಾಳೆ. ಈ ಕಡೆ ಭಾಗ್ಯ ಒಳ್ಳೆತನ ಗೊತ್ತಿರ್ತಕ್ಕಂಥ ಕನ್ನಿಕಾ ತ ಅವಳ ಅಸಿಸ್ಟೆಂಟ್ಸ್ನ ಕೆಲಸದಿಂದ ಫೈರ್ ಮಾಡೋದಾಗೆ ತಿಳಿಸ್ತಿದ್ದಾಗೆ ನಿಜವಾಗ್ಲೂ ಕೂಡ ಭಾಗ್ಯ ಕುಸ್ತು ಸೋತು ಹೋಗ್ತಾರೆ. ತನ್ನ ಬದುಕಿಗೆ ಆಧಾರವಾಗಿರ್ತಕ್ಕಂಥ ಈ ಕೆಲಸ ಮಗದೊಬ್ಬರ ಬದುಕಿಗೂ ಕೂಡ ಆಧಾರವಾಗಿದೆ ಎಷ್ಟರ ಮಟ್ಟಿಗೆ ಅನ್ನೋದನ್ನು ತುಂಬ ಚೆನ್ನಾಗಿ ಭಾಗ್ಯ ಅರ್ಥ ಮಾಡ್ಕೊಂಡಿರೋದ್ರಿಂದ ತನ್ನ ಒಬ್ಬಳ ಒಂದು ಸ್ವಾರ್ಥಕ್ಕೋಸ್ಕರ ಮ ನಾಲ್ಕಾರು ಜನರ ಜೀವನ ಹಾಳಾಗಬಾರ್ದು ಅಂತ ಯೋಚನೆ ಮಾಡ್ತಾರೆ. ಜೊತೆಗೆ ನನ್ನ ಮೇಲಿನ ಸೇಡ್ಗೆ ಕನ್ನಿಕಾ ಇಷ್ಟೆಲ್ಲ ಮಾಡ್ತಿರುವುದು ಅಂತ ಗೊತ್ತಿರೋದ್ರಿಂದ ನಮ್ಮ ನಡುವಿನ ಯುದ್ಧಕ್ಕೆ ಬೇರೆ ಯಾರೂ ಬಲಿಪಶು ಆಗಬಾರ್ದು ಅಂತ ನಿರ್ಧಾರ ಮಾಡಿದ ಆಕೆ, ನಾನೇ ಕೆಲಸಕ್ಕೆ ರಿಸೈನ್ ಮಾಡ್ತೀನಿ, ಬಟ್ ನನ್ನ ಅಸಿಸ್ಟೆಂಟ್ಸ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಹೇಳ್ತಾರೆ. ಆದರೆ ಅವರ ಅಸಿಸ್ಟೆಂಟ್ಸ್ ಮಾತ್ರ ಇಲ್ಲ ಮೇಡಮ್, ನಾವು ಮಾಡಿರೋದು ನಮ್ಮಿಂದ ತಪ್ಪಾಗಿರೋದು ಅಂದಮೇಲೆ ನಾವೇ ಇದನ್ನು ಫೇಸ್ ಮಾಡ್ತೀವಿ ಅಂದಾಗಲೂ ಕೂಡ ಇಲ್ಲಿ ಭಾಗ್ಯ ಪ್ರತಿಯೊಬ್ಬರ ಕಷ್ಟವನ್ನು ಅರ್ಥ ಮಾಡ್ಕೊಂಡಿರುವುದರಿಂದಾಗಿ ತನ್ನ ನಿರ್ಧಾರಕ್ಕೆ ಬದ್ಧವಾಗ್ತಾರೆ. ತದನಂತರ ಈ ಕಡೆ ಮೀಡಿಯಾ ಮುಂದೆ ಕನಿಕಾ ಬಂದಿದೆ, ಇದಕ್ಕೆ ತಪ್ಪಿತಸ್ಥರು ಯಾರು ಅನ್ನೋದನ್ನು ತೀರ್ಮಾನ ಆಗಿದೆ, ಅವರೇ ಒಪ್ಕೊಂಡಿದ್ದಾರೆ ನಾನೇ ತಪ್ಪು ಮಾಡಿರೋದು ಅಂತ, ಹಾಗಾಗಿ ನಾವು ಅವರನ್ನ ಕೆಲಸದಿಂದ ತೆಗಿತಿದ್ದೀವಿ ಅಂತ ಹೇಳ್ತಾರೆ. ಯಾರದು ಅಂತ ಮೀಡಿಯಾ ಕೇಳ್ತಿದ್ದಾಗೆ ಉತ್ತರ ಭಾಗ್ಯ ಅಂತ ಆಗಿರತ್ತೆ. ಭಾಗ್ಯ ಅಂತ ಹೆಸರು ಕೇಳ್ತಿದ್ದಾಗೆ ಮೀಡಿಯಾ ಮಂದಿಗೆ ಶಾಕ್ ಆಗುತ್ತೆ. ಏನಿದು, ಅವ್ರು ಆಲ್ರೆಡಿ ಬಂದು ಹೇಳಿದ್ರು ನನಗೆ ಈ ವಿಷಯನೇ ಗೊತ್ತಿಲ್ಲ, ನನ್ನಿಂದ ಯಾವುದೇ ರೀತಿ ತಪ್ಪು ಆಗಿಲ್ಲ ಅಂತ. ಆದರೆ ಇವಾಗ ಬಂದು ಅವ್ರು ಒಪ್ಕೋತಿದ್ದಾರೆ ಅಂದರೆ ಖಂಡಿತ ಅವರು ಬೇರೆಯವ್ರಿಗೆ ಐಡಲ್, ಆದರ್ಶವಾಗಿರ್ತಕ್ಕಂಥವ್ರು. ಭಾಗ್ಯ ಅವ್ರು ಏನು ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತದೆ. ತುಂಬ ಚೆನ್ನಾಗಿ ಅವರು ಪರ್ಫೆಕ್ಷನಿಸ್ಟ್ ಅಂತಾನೆ ನಾವು ಅಂತ ಅನ್ನಿಸ್ಕೊಂಡಿದ್ದಾರೆ. ಎಲ್ಲರಿಂದ ಒಳ್ಳೆ ಹೆಸರನ್ನ ಶುಭಾಶ್ಗಿರಿನ ತಗೊಂಡಿದ್ದಾರೆ.
ಅಂಥವ್ರು ಇಂಥ ಕೆಲಸ ಮಾಡ್ತಾರೆ ಅಂದರೆ ಖಂಡಿತ ನಮಗೆ ನಂಬೋಕೆ ಸಾಧ್ಯ ಆಗ್ತಾನೆ ಇಲ್ಲ ಅಂತ ಹೇಳ್ತಿದ್ದಾರೆ. ಅವರೇ ಒಪ್ಕೊಂಡಿರೋರಲ್ಲ ಅಂತ ಹೇಳ್ತಿದ್ರೆ ಇಲ್ಲಿ ಏನೋ ನಡೆದಿರಬಹುದು ಅಂತಾನೆ ಹೇಳ್ತಿದ್ದಾರೆ ಮೀಡಿಯಾ ಮಂದಿ. ಆದರೆ ಇಲ್ಲಿ ಕನಿಕಾ ಮಾತ್ರ ನನ್ನ ನೀನು ಕೇಳ್ತೀರಾ, ಭಾಗ್ಯನೇ ಕೇಳಿ, ಒಪ್ಕೊಂಡಿರೋ ಭಾಗ್ಯನೇ ಬಂದು ಹೇಳ್ತಾರೆ ಅವರು ತಪ್ಪು ಮಾಡಿರೋದು ಅಂತ ಅಂತ ಹೇಳಿದೆ. ಹೋಗು ಭಾಗ್ಯ ಹೇಳು, ನೀನೇನಾದರೂ ಉಲ್ಟಾ ಹೊಡೆದೆ ಅಂದರೆ ಖಂಡಿತ ನಿನ್ನ ಅಸಿಸ್ಟೆನ್ಸ್ ಕೆಲಸ ಹೋಗುತ್ತೆ ಅಂತ ಅಲ್ಲೇ ಹೇಳಿ ಭಾಗ್ಯನ ಕಳಿಸ್ತಾರೆ. ಈ ಕಡೆ ಭಾಗ್ಯ ದಯವಿಟ್ಟು ಕ್ಷಮಿಸಿ, ಇದನ್ನು ಮಾಡಿದ್ದು ನಾನೇ ಅಂತ ಒಪ್ಕೋತಿದ್ದಾರೆ. ಏನು ಮೇಡಮ್ ಮಾತಾಡ್ತಿದ್ರ ನೀವು, ನೀವು ಮಾಡೋಕ್ಕೆ ಸಾಧ್ಯವೇ ಇಲ್ಲ, ನೀವು ಎಂಥವ್ರು ಅಂತ ನಮಗೆಲ್ಲ ಗೊತ್ತದ, ನಿಮ್ಮಿಂದ ಎಂಥ ತಪ್ಪಾಗುತ್ತೆ ಅಂದರೆ ಖಂಡಿತ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ನಮ್ಮಿಂದ ಸಾಧ್ಯ ಆಗ್ತಿಲ್ಲ ಅಂತ. ಈ ಕಡೆ ಹಿತ ಬಂದಿದೆ, ನೋಡಿದ್ರ ಮೇಡಮ್ ಭಾಗ್ಯ ಏನು, ಭಾಗ್ಯ ಎಷ್ಟು ಸಂಪಾದನೆ ಮಾಡಿದ್ದಾರೆ ಅನ್ನೋದನ್ನು ಈ ಮೀಡಿಯಾ ಮಂದಿನ ಹೇಳ್ತಿದ್ದಾರೆ. ಎಲ್ಲರ ವಿಶ್ವಾಸ ಗಳಿಸಿದ್ದಾರೆ, ದುಡ್ಡೇ ಎಲ್ಲದಕ್ಕೂ ಕೂಡ ಮುಖ್ಯ ಆಗೋದಿಲ್ಲ ಅಂತ ಕನ್ನಿಕಾಗೆ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಅಂತೂ ಮಾತನ್ನ ಮುಂದುವರಿಸಿದೆ, ಇಲ್ಲ ನನ್ನಿಂದ ತಪ್ಪಾಗಿದೆ, ನಿಜವಾಗ್ಲೂ ಕೂಡ ನಾನೇ ತಪ್ಪು ಮಾಡಿರೋದು, ನನ್ನ ತಪ್ಪನ್ನು ನಾನು ಒಪ್ಕೋತಾ ಇದ್ದೀನಿ, ನೀವು ನನ್ನ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ತುಂಬಾ ಧನ್ಯವಾದ, ಬಟ್ ನೀವು ನನ್ನ ಮೇಲೆ ಇಟ್ಟಿರೋ ವಿಶ್ವಾಸವನ್ನು ಉಳಿಸ್ಕೊಳ್ಳೋಕ್ಕಾಗದೆ ನಾನು ಸೋತು ಹೋಗ್ಬಿಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನ ತಪ್ಪಿಗೆ ಶಿಕ್ಷೆ ಆಗಲೇಬೇಕು ಅಂತಿದ್ದಾರೆ. ಈ ಕಡೆ ಮೀಡಿಯಾ ಮಂದಿಗೆ ಏನೇ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತದನಂತರ ಇದು ಟಿ ವಿಲಿ ಟೆಲಿಕಾಸ್ಟ್ ಆಗ್ತದೆ. ಆ ಕಡೆ ಸುಂದ್ರಿ ಟಿ ವಿ ಹಾಕಿದ್ದ ಇದನ್ನು ನೋಡಿದ ಈ ಕಡೆ ಪೂಜಾ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಮನೆ ಮಂದಿ ಎಲ್ಲ ಬರ್ತಾರೆ, ಅದನ್ನು ನೋಡಿ ಕುಸ್ತೋಗ್ಬಿಡ್ತಾರೆ ಕುಸುಮ ಅವರು. ಇಲ್ಲ ನಾನು ಸೊಸೆ ಈ ರೀತಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಭಾಗ್ಯ ಎಷ್ಟು ವರ್ಷಗಳಿಂದ ಅಡುಗೆ ಮಾಡ್ತಿಲ್ಲ, ಭಾಗ್ಯ ಇಂಥ ತಪ್ಪನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಬಟ್ ಅಲ್ಲಿ ಟಿ ವಿಯಲ್ಲಿ ಭಾಗ್ಯ ಒಪ್ಕೋತಿದ್ದಾರೆ, ನನ್ನಿಂದಾನೇ ತಪ್ಪಾಗಿದೆ ತಿಳಿದೆ ಅಂತ. ಏನಾಯಿತು ಎಂತು ಅಂತ ಕೇಳಿದಾಗ ಈ ಕಡೆ ಪೂಜಾ ಅದು ಅಕ್ಕ ಮಾಡಿರೋ ಅಡುಗೆಯಿಂದ ವಿ ಐ ಪಿ ಯಾರು ಹಾಸ್ಪಿಟಲೈಸ್ ಆಗಿದ್ದಾರಂತೆ, ಅದಕ್ಕೋಸ್ಕರ ಅಕ್ಕನ ಕೆಲಸದಿಂದ ಫೈರ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಗೆ, ಇಲ್ಲ ನನ್ನ ಸೊಸೆ ಅಂತ ಕೆಲಸ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅತ್ತೆ ಮಾವ ಡಿಫೆಂಡ್ ಮಾಡ್ಕೊತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆಯಾಗಿ ನಾನು ನನ್ನ ಕೆಲಸಕ್ಕೆ ರಿಸೈನ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಮಾತು ಕೇಳ್ತಿದ್ದಾಗೆ ಏನಿದು ಅಕ್ಕ ರಿಸೈನ್ ಮಾಡ್ತಿದ್ದಾಳೆ, ಯಾಕಕ್ಕ ಇಂಥ ಕೆಲಸ ಮಾಡ್ತಿದ್ದಾಳೆ ಅಂತ ಪೂಜಾ ಅನ್ಕೋತಾ ಇದ್ರೆ ಈ ಕಡೆ ಸುನಂದವರಂತೂ ನನ್ನ ಮಗಳೇ ಈ ಮನೆಗೆ ಆಧಾರವಾಗಿದ್ಲು, ಹಾಗಿದ್ರೆ ಮುಂದೆ ಜೀವನ ಹೇಗೆ, ಏನೆಲ್ಲ ಅನುಭವಿಸ್ಬೇಕು ಅಂತ ಹೇಳ್ತಿದ್ದಾಗೆ ಎಲ್ಲರೂ ಕೂಡ ನಿಜವಾಗ್ಲೂ ಕುಸ್ತು ಹೋಗ್ತಾರೆ. ತದನಂತರ ಅತ್ತ ಕಡೆ ತಾಂಡವ್ ಕೂಡ ವಿಡಿಯೋದ ಫೋನ್ನಲ್ಲಿ ವಿಡಿಯೋವನ್ನು ನೋಡ್ತಿದ್ದಾನೆ, ಫುಲ್ ಖುಷಿ ಪಟ್ಬಿಡ್ತಾನೆ, ಎಷ್ಟು ಸೂಪರ್, ಇಷ್ಟು ಇಂಥ ದಿನ ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ Shreshta ಅಂತಂದರೆ ಇದನ್ನೇ ಅಲ್ವಾ ಹೇಳೋದು, ನಾನು ಅವತ್ತೇ ಹೇಳಿದೆ ಅಲ್ವಾ ಇಂಥದ್ದೊಂದು ದಿನ ಬರುತ್ತೆ ನಿಂಗೆ ಸರ್ಪ್ರೈಸ್ ಅಂತ ಅಂತ ಹೇಳ್ತಿದ್ದಾಗೆ, ಹಾಗಿದ್ರೆ ನೀನೇ ಮಾಡಿದ್ದು ಹನಿ, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಇಷ್ಟು ಬೇಗ ನಾನೇ ಬುದ್ಧಿವಂತ ಅಂದ್ಕೊಂಡ್ರೆ ನೀನು ನನ್ನನ್ನೇ ಮೀರಿಸ್ತಿದ್ಯಾ ಅಂತ ಹೇಳಿದಾಗ ನಾನು ಅವತ್ತೇ ಹೇಳಿದೆ ಅಲ್ವಾ ಕೆಲಸ ಹೋದರೆ ಅವಳ ಕತೆ ಏನಾಗುತ್ತೆ ಅಂತ. ಖಂಡಿತ ಇದನ್ನು ನಾನು ಮಾಡಲಿಲ್ಲ, ಯಾರಿಂದ ಕೆಲಸ ಆದರೆ ಆಗುತ್ತೋ ಅವರನ್ನು ಹುಡುಕಿ ಕೆಲಸ ಮಾಡಿಸಿದ್ದೀನಿ. ನಿಜವಾಗ್ಲೂ ಕೂಡ ಈಗ ಭಾಗ್ಯ ಏನು ಮೆರಿತಾಳೆ, ಕೈಯಲ್ಲಿ ಕೆಲಸ ಇದ್ರೆ ತಾನೇ ಮೆರಿತಾ ಇದ್ದಿದ್ದು ಅಂತ ಹೇಳಿ ಇಬ್ಬರೂ ಕೂಡ ಫುಲ್ ಪಾರ್ಟಿ ಮಾಡ್ತಿದ್ದಾರೆ ತಾಂಡವ್ ಮತ್ತು Shreshta. ಈ ಕಡೆ ಮನೆಯವರೆಲ್ಲರೂ ಕುಸ್ತು ಹೋಗಿದ್ರೆ ಆ ಕಡೆ ಭಾಗ್ಯ ಸಿಗ್ನೇಚರ್ ಹಾಕಬೇಕಾಗಿದೆ ರೆಸ್ ರೆಸಿಗ್ನೇಷನ್ ಲೆಟರ್ಗೆ. ಈ ಕಡೆ ರೆಸಿಗ್ನೇಷನ್ ಲೆಟರ್ಗೆ ಭಾಗ್ಯ ಸೈನ್ ಹಾಕ್ತಿದ್ದಾರೆ. ನಿಮ್ಮ ಮುಂದೆನೆ ಮಾಡಿರೋ ತಪ್ಪಿಗೆ ಶಿಕ್ಷೆಯಾಗಿ ಕೆಲಸದಿಂದ ರಿಸೈನ್ ಮಾಡಿ ಹೋಗ್ತಿದ್ದಾರೆ ಅಂತ ಕನಿಕಾ ಹೇಳ್ತಾರೆ. ಎಲ್ಲರ ಮುಂದೆ ರಿಸೈನ್ ಮಾಡ್ತಾರೆ ಭಾಗ್ಯ. ತದನಂತರ ಈ ಕಡೆ ಕನ್ನಿಕಾ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇಂಥ ತಪ್ಪು ಆಗದಿರೋ ಹಾಗೆ ನೋಡ್ಕೋತೀವಿ, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗದ ಅಂತ ಹೇಳಿ ಕನಿಕಾ ಅಲ್ಲಿಂದ ಹೊರಟೆ ಬಿಡ್ತಾರೆ. ಈ ಕಡೆ ಭಾಗ್ಯ ನಿಜವಾಗ್ಲೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಜೊತೆಗೆ ಅವರ ಶಿಫ್ಟ್ ಡ್ರೆಸ್ಸನ್ನು ತಂದು ಮ್ಯಾನೇಜರ್ ಕೈಗೆ ಕೊಡೋಕೆ ಬಂದಾಗ ನಿಜವಾಗ್ಲೂ ಮಾ ಭಾಗ್ಯ ಮೇಡಮ್, ನೀವು ಯು ನೀವು ಎಷ್ಟು ಗ್ರೇಟ್ ಗೊತ್ತಾ, ರಿಯಲಿ ಗ್ರೇಟ್. ನಿಜ ಹೇಳಬೇಕು ಅಂದರೆ ನೀವು ಎಲ್ಲಿ ಬೇಕಿದ್ರೂ ಸರ್ವೈವ್ ಆಗ್ತೀರಾ ಅಂತ ಹೇಳ್ತಾರೆ. ನೀವು ನನಗೆ ತುಂಬಾ ವಿಷಯಗಳನ್ನ ಹೇಳ್ಕೊಟ್ಟಿದ್ರ, ತುಂಬಾ thanks, ನಿಮ್ಮಿಂದ ನಾನು ತುಂಬಾ ಕಲ್ತಿದ್ದೀನಿ, ನಂಗೆ ತುಂಬಾ ಹೆಲ್ಪ್ ಮಾಡಿದ್ರ. ಬಟ್ ಒಂದೇ ಒಂದೇ ಹೆಲ್ಪ್ ಮಾಡ್ತೀರಾ, ಫೈನಲಿ ಅಡುಗೆ ಮನೆಗೆ ಹೋಗಿ ನೋಡ್ಕೊಂಡು ಹೋಗೋ ಅವಕಾಶ ಕೊಡ್ತೀರಾ ಅಂದಾಗ ಕನಿಕಾ ಮೇಡಮ್ ನೋಡೋಕ್ಕೂ ಮುನ್ನ ಆದಷ್ಟು ಬೇಗ ನೋಡ್ಕೊಂಡು ಹೋಗ್ಬಿಡಿ ಮೇಡಮ್ ಅಂತ ಹೇಳ್ತಾರೆ. ಭಾಗ್ಯ ಕಿಚನ್ಗೆ ಹೋಗ್ತಿದ್ದಾಗೆ ನಿಜವಾಗ್ಲೂ ಕೂಡ ಒಳ್ಳೆಯವ್ರಿಗೆ ಕಾಲ ಇಲ್ಲ ಅನ್ನೋದು ಅದಕ್ಕೆ ಅಲ್ವಾ. ಭಾಗ ಮೇಡಮ್ ಎಷ್ಟು ಒಳ್ಳೆಯವರು, ಆದರೆ ಮತ್ತೊಬ್ಬರ ಕುಹಕತನಕ್ಕೆ ಇಲ್ಲಿ ಭಾಗ ಮೇಡಮ್ ಬದುಕು ಹಾಳಾಗ್ತದೆ. ನಿಜವಾಗ್ಲೂ ನಿಮಗೆ ಒಳ್ಳೇದಾಗೆ ಆಗತ್ತೆ ಅಂತ ಮ್ಯಾನೇಜರ್ ಹೇಳ್ತಾರೆ. ಆ ಕಡೆ ಅಡುಗೆ ಮನೆಗೆ ಭಾಗ್ಯ ಹೋದರೆ ಎಲ್ಲ ಅಸಿಸ್ಟೆಂಟ್ಸ್ ಕೂಡ ಕಣ್ಣೀರು ಹಾಕ್ತಾ ಅಡುಗೆ ಮಾಡ್ತಿದ್ದಾರೆ. ಏನಿದು, ಯಾವತ್ತೂ ಈ ರೀತಿ ಅಡುಗೆ ಮಾಡಬಾರ್ದು ಅಂದಾಗ ಏನಾಗ್ತದ ಮೇಡಮ್, ನಾವು ಮಾಡಿರೋದಕ್ಕೆ ನಿಮಗೆ ಯಾಕೆ ಇಂಥ ಒಂದು ಶಿಕ್ಷೆ ಅಂತಂದ್ರೆ ಈ ಕಡೆ ಹಿತ ಕೂಡ ಕೋಪ ಮಾಡ್ಕೊಂಡಿದ್ದಾರೆ. ಯಾಕೆ ಬಿಡಿ ಕೋಪನ ಅಂದಾಗ ಕೋಪನೂ ಇದೆ, ಬೇಜಾರು ಇದೆ, ಯಾಕೆ ಈ ರೀತಿ ಮಾಡಿದ್ರೆ, ಇಂಥ ನಿರ್ಧಾರ ಯಾಕೆ ತಗೋಬೇಕಿತ್ತು, ಇಂಥ ರಿಸ್ಕ್ ಯಾಕೆ ಬೇಕಿತ್ತು ನಿಮಗೆ ಮಾಡ್ತಿರೋ ತಪ್ಪಿಗೆ ಅಂತಂದ್ರೆ ಒಬ್ಬರ ಕೆಲಸ ಹೋಗುತ್ತೆ, ಎಲ್ಲರ ಕೆಲಸ ಉಳಿಯುತ್ತೆ ಅಂದರೆ ಅದಕ್ಕಿಂತ ಬೇರೆ ಇನ್ನೇನು ಬೇಕು. ಖಂಡಿತವಾಗ್ಲೂ ನನಗೆ ಯಾವುದೇ ರೀತಿ ಬೇಜಾರಿಲ್ಲ, ನೀವು ಎಲ್ಲ ಕೂಡ ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ತುಂಬ ಪ್ರೀತಿಯಿಂದ ನೋವಿನಿಂದನೇ ಸೆಂಡ್ ಆಫ್ ಕೊಡ್ತಾರೆ. ಹೋಗಬೇಕಾದ್ರೆ ಭಾಗ್ಯ ಸುಮ್ಮನೆ ಹೋಗೋದಿಲ್ಲ. ಈ ಕಡೆ ಕನ್ನಿಕಾ ಹತ್ರ ಬಂದಿದ್ದೆ, ನಾನು ಕೆಲಸದಿಂದ ರಿಸೈನ್ ಮಾಡಿ ಹೋಗ್ತಿರೋದು ನನ್ನ ಅಸಿಸ್ಟೆಂಟ್ಸ್ಗೋಸ್ಕರ. ನನ್ನ ಅಸಿಸ್ಟೆಂಟ್ಸ್ಗೆ ಏನಾದರೂ ತೊಂದರೆ ಮಾಡಿದ್ರೆ, ಅವ್ರನ್ನೇನಾದರೂ ಕೆಲಸದಿಂದ ತೆಗೆದು ಹಾಕಿದ್ರೆ ಖಂಡಿತ ನನಗೆ ವಾಪಸ್ ಬಂದು ನಿನಗೆ ಟಕ್ಕರ್ ಕೊಡೋದು ತುಂಬ ಬಿಗ್ ವಿಷಯನೇ ಅಲ್ಲ. ಜೊತೆಗೆ ಆಲ್ರೆಡಿ ನಿನ್ನ ಮರ್ಯಾದೆನ ತೆಗೆದು ಹರಾಜು ಹಾಕಿದ್ದೀನಿ, ನೆನಪಿರಲಿ, ಮತ್ತೆ ಬಂದು ನಿನ್ನ ಮರ್ಯಾದೆ ತೆಗೆಯೋದು ನನಗೆ ದೊಡ್ಡ ವಿಷಯ ಆಗೋದಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ಹಾಗಿದ್ರೆ ಕೆಲಸ ಕಳ್ಕೊಂಡಂಥ ಭಾಗ್ಯ ಮನೇನ ನಡೆಸದೆ ಕೈ ಕಟ್ಟಿ ಕೂರ್ತಾರ? ಖಂಡಿತ ಇಲ್ಲ. ಏನೇ ಬಂದು ಹರ್ಡಲ್ಸ್ ಬಂದರೂ ಅದ್ರಿಂದ ಇನ್ನೇನೋ ಒಂದು ಒಳ್ಳೇದಾಗತ್ತೆ ಭಾಗ್ಯಗೆ. ಅದೇ ರೀತಿ ಇದು ಕೂಡ ಆಗೋ ಚಾನ್ಸಸ್ ಇದೆ. ತಾನೇ ಒಂದು ಸ್ವಂತಿಕೆಯಿಂದ ಬಿಸ್ನೆಸ್ ಶುರು ಆಗ್ಬೋದು, ಇಲ್ಲ ಅಂದರೆ ನಾಲ್ಕಾರು ಕೆಲಸ ಮಾಡಿ ತನ್ನ ಮನೆಗೋಸ್ಕರ ಕಷ್ಟಪಡ್ಬೋದು ಭಾಗ್ಯ. ಆದರೆ ಯಾವುದೇ ಕಾರಣಕ್ಕೂ ತಾಂಡವ್ ಮುಂದೆ ಕೈ ಚಾಚೋದಿಲ್ಲ. ಅದರ ಜೊತೆಗೆ ಈ ಕಡೆ ಮಗಳ ಒಂದು ವಿರೋಧವನ್ನು ಕಟ್ಕೋಬೇಕಾಗಿರೋ ಸಮಯ ಬರ್ತದೆ. Because ಕೋರ್ಸ್ಗೆ ಇಲ್ಲಿ ಭಾಗ್ಯಗೆ ಜಾಯಿನ್ ಮಾಡಿಸೋಕೆ ಅಮೌಂಟ್ ಕೂಡ ಶಾರ್ಟೇಜ್.
ಇದೆಲ್ಲದಕ್ಕೂ ಮೀರಿ ಭಾಗ್ಯ ಏನಾದರೂ ಇದು ಶ್ರೇಷ್ಠ ಕನ್ನಿಕಾ ಪಿತೂರಿ ಅಂತ ಗೊತ್ತಾದರೆ, ಗೊತ್ತಿದೆ ಇದು ಪಿತೂರಿ ಅಂತಾನೆ, ಬಟ್ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದು ಹಾಸ್ಪಿಟಲೈಸ್ ಯಾರೂ ಆಗಿಲ್ಲ, ಇದೆಲ್ಲವೂ ಕೂಡ ಪ್ರಿಪ್ಲ್ಯಾಂಡ್ ಅನ್ನೋ ವಿಷಯ ನಿಜವಾಗ್ಲೂ ಕೂಡ ಗೊತ್ತಾದರೆ ಧಗ ಧಗಿಸ್ತಿರೋ ಭಾಗ್ಯ ನಿಜವಾಗ್ಲೂ ಕೂಡ ಜ್ವಾಲಾಮುಖಿಯಾಗಿ ಪುಟ್ಟಿದ್ದದ್ದು ಅಪ್ಪಳಿಸೋದಂತೂ ಗ್ಯಾರಂಟಿ. ಆ ಒಂದು ವೇಗಕ್ಕೆ ಜ್ವಾಲೆಗೆ ನಿಜವಾಗ್ಲೂ ಕೂಡ ಕನ್ನಿಕಾ ಶ್ರೇಷ್ಠ ದಗದಗಿಸಿ ಹೋಗಬೇಕಾಗತ್ತೆ. ಹಾಗಿದ್ರೆ ಕಿಚ್ಚು ಹೆಚ್ಚಿದೆ ಈ ಕಡೆ ಭಾಗ್ಯಗೆ ವಿಷಯ ಗೊತ್ತಾದರೆ ಖಂಡಿತ ಇಲ್ಲಿ ಶ್ರೇಷ್ಠ ಕನ್ನಿಕಾ ಕತೆ ಅಂತೂ ಅಂತ್ಯ ಆಗೋದು ಶತಸಿದ್ಧ. ಹಾಗಿದ್ರೆ ಮುಂದೆ ಹೇಗಿರುತ್ತೆ ಭಾಗ್ಯ ಬದುಕು?